नमस्कार मी चित्पमन सेटअप पर्यंत मात्रत आहे रोड ना आजूबाजूला मात्र आहे ಅಂತ ತಿಳ್ಕೋಬಹುದು ಅಶวิน కుమార్ ಅಂತ ಹೇಳಿ ಕಿಸೆ ಇಲ್ಲಿ ನನಗೆ ಅಕೌಂಟ್ ತೆರೆಯಕ್ಕೆ ಬರತಾರೆ ಪರಮೇಶ್ವರ ಪರಮೇಶ್ವರ ಕುಮಾರ್ ಡಾಡಿ

ಅದ್ರಲ್ಲೇನು ನ್ಯೂಸ್ ಚಾನೆಲ್ ತರ ಕಾಣಲ್ಲ ಅದು ಇದು ಪಾರ್ಟಿಗಳದ್ದು ಒಂದು ಚಾನಲ್ ತರ ಏನು ಮಾತಾಡ್ತಾರೆ ಅವ್ರಿಗೆ ಗೊತ್ತು ಅದರಲ್ಲಿ ಎಷ್ಟು ಕೆಟ್ಟ ಲ್ಯಾಂಗ್ವೇಜ್ ಯೂಸ್ ಮಾಡ್ತಾರೆ ನಿಮ್ ಟ್ರಾಯ್ ಅವರಿಗೆ ಕಂಪ್ಲೇಂಟ್ ಮಾಡೋಕ್ಕಾಗಲ್ವಾ ಅವ್ರ ಬಗ್ಗೆ

ವಾಟ್ಸ್ಆಪ್ ಮೂಲಕ ನೀವು ಸುಲಭವಾಗಿ ನಿಮ್ಮ ಟಾಟಾ ಪ್ಲೇ ಸಬ್ಸ್ಕ್ರಿಪ್ಷನ್ ಅನ್ನು ನಿರ್ವಹಿಸಬಹುದು ನಮ್ಮ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎಂಟು ಆರು ಆರು ಮೂರು ಮೂರನ್ನು ಸೇವ್ ಮಾಡಿ ಮತ್ತು ತ್ವರಿತ ಸಹಾಯಕ್ಕಾಗಿ ವಾಟ್ಸ್ಆ್ಯಪ್ನಲ್ಲಿ ಹಾಯ್ ಕಳುಹಿಸಿ ವಾಟ್ಸ್ಆ್ಯಪ್ ಮೂಲಕ ನೀವು ಸುಲಭವಾಗಿ ನಿಮ್ಮ ಟಾಪಾಪ್ಲೇಕ್ ಸಬ್ಸ್ಕ್ರಿಪ್ಷನ್ ಅನ್ನು ನಿರ್ವಹಿಸಬಹುದು ನಮ್ಮ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎಂಟು ಆರು ಆರು ಮೂರು ಮೂರನ್ನು ಸೇವ್ ಮಾಡಿ ಮತ್ತು ತ್ವರಿತ ಸಹಾಯಕ್ಕಾಗಿ ವಾಟ್ಸ್ಆ್ಯಪ್ನಲ್ಲಿ ಹಾಯ್ ಕಳುಹಿಸಿ ವಾಟ್ಸ್ಆ್ಯಪ್ ಮೂಲಕ ನೀವು ಸುಲಭವಾಗಿ ನಿಮ್ಮ ಟಾಪಾಪ್ಲೇಕ್ ಸಬ್ಸ್ಕ್ರಿಪ್ಷನ್ ಅನ್ನು ನಿರ್ವಹಿಸಬಹುದು ನಮ್ಮ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎಂಟು ಆರು ಆರು ಮೂರು ಮೂರನ್ನು ಸೇವ್ ಮಾಡಿ ಮತ್ತು ತ್ವರಿತ ಸಹಾಯಕ್ಕಾಗಿ ವಾಟ್ಸ್ಆ್ಯಪ್ನಲ್ಲಿ ಹಾಯ್ ಕಳುಹಿಸಿ ವಾಟ್ಸ್ಆ್ಯಪ್ ಮೂಲಕ ನೀವು ಸುಲಭವಾಗಿ ನಿಮ್ಮ ಟಾಟಾ ಪ್ಲೇ ಸಬ್ಸ್ಕ್ರಿಪ್ಷನ್ ಅನ್ನು ನಿರ್ವಹಿಸಬಹುದು ನಮ್ಮ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎಂಟು ಆರು ಆರು ಮೂರು ಮೂರನ್ನು ಸೇವ್ ಮಾಡಿ ಮತ್ತು ತ್ವರಿತ ಸಹಾಯಕ್ಕಾಗಿ ವಾಟ್ಸ್ಆ್ಯಪ್ನಲ್ಲಿ ಹಾಯ್ ಕಳುಹಿಸಿ ವಾಟ್ಸ್ಆಪ್ ಮೂಲಕ ನೀವು ಸುಲಭವಾಗಿ ನಿಮ್ಮ ಟಾಟಾ ಪ್ಲೇ ಸಬ್ಸ್ಕ್ರಿಪ್ಷನ್ ಅನ್ನು ನಿರ್ವಹಿಸಬಹುದು ನಮ್ಮ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎಂಟು ಆರು ಆರು ಮೂರು ಮೂರನ್ನು ಸೇವ್ ಮಾಡಿ ಮತ್ತು ತ್ವರಿತ ಸಹಾಯಕ್ಕಾಗಿ ವಾಟ್ಸ್ಆ್ಯಪ್ನಲ್ಲಿ ಹಾಯ್ ಕಳುಹಿಸಿ ವಾಟ್ಸಾಪ್ ಮೂಲಕ ನೀವು ಸುಲಭವಾಗಿ ನಿಮ್ಮ ಟಾಟಾ ಪ್ಲೇ ಸಬ್ಸ್ಕ್ರಿಪ್ಷನ್ ಅನ್ನು ನಿರ್ವಹಿಸಬಹುದು ನಮ್ಮ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎಂಟು ಆರು ಆರು ಮೂರು ಮೂರನ್ನು ಸೇವ್ ಮಾಡಿ ಮತ್ತು ತ್ವರಿತ ಸಹಾಯಕ್ಕಾಗಿ ವಾಟ್ಸ್ಆ್ಯಪ್ನಲ್ಲಿ ಹಾಯ್ ಕಳುಹಿಸಿ ವಾಟ್ಸ್ಆ್ಯಪ್ ಮೂಲಕ ನೀವು ಸುಲಭವಾಗಿ ನಿಮ್ಮ ಟಾಟಾ ಪ್ಲೇ ಸಬ್ಸ್ಕ್ರಿಪ್ಷನ್ ಅನ್ನು ನಿರ್ವಹಿಸಬಹುದು ನಮ್ಮ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎಂಟು ಆರು ಆರು ಮೂರು ಮೂರನ್ನು ಸೇವ್ ಮಾಡಿ ಮತ್ತು ತ್ವರಿತ ಸಹಾಯಕ್ಕಾಗಿ ವಾಟ್ಸ್ಆ್ಯಪ್ನಲ್ಲಿ ಹಾಯ್ ಕಳುಹಿಸಿ ವಾಟ್ಸ್ಆ್ಯಪ್ ಮೂಲಕ ನೀವು ಸುಲಭವಾಗಿ ನಿಮ್ಮ ಟಾಟಾ ಪ್ಲೇ ಸಬ್ಸ್ಕ್ರಿಪ್ಷನ್ ಅನ್ನು ನಿರ್ವಹಿಸಬಹುದು ನಮ್ಮ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎಂಟು ಆರು ಆರು ಮೂರು ಮೂರನ್ನು ಸೇವ್ ಮಾಡಿ ಮತ್ತು ತ್ವರಿತ ಸಹಾಯಕ್ಕಾಗಿ ವಾಟ್ಸ್ಆ್ಯಪ್ನಲ್ಲಿ ಹಾಯ್ ಕಳುಹಿಸಿ ವಾಟ್ಸ್ಆ್ಯಪ್ ಮೂಲಕ ನೀವು ಸುಲಭವಾಗಿ ನಿಮ್ಮ ಟಾಟಾ ಪ್ಲೇ ಸಬ್ಸ್ಕ್ರಿಪ್ಷನ್ ಅನ್ನು ನಿರ್ವಹಿಸಬಹುದು ನಮ್ಮ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎಂಟು ಆರು ಆರು ಮೂರು ಮೂರನ್ನು ಸೇವ್ ಮಾಡಿ ಮತ್ತು ತ್ವರಿತ ಸಹಾಯಕ್ಕಾಗಿ ವಾಟ್ಸ್ಆಪ್ನಲ್ಲಿ ಹಾಯ್ ಕಳುಹಿಸಿ ಸುಲಭವಾಗಿ ನಿಮ್ಮ ಖಾತಾ ಸಬ್ಸ್ಕ್ರಿಪ್ಷನ್ ಅನ್ನು ನಿರ್ವಹಿಸಬಹುದು ನನ್ನ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎಂಟು ಆರು ಆರು ಮೂರು ಮೂರನ್ನು ಸೇವ್ ಮಾಡಿ ಮತ್ತು ತ್ವರಿತ ಸಹಾಯಕ್ಕಾಗಿ ವಾಟ್ಸ್ಆ್ಯಪ್ನಲ್ಲಿ ಹಾಯ್ ಕಳುಹಿಸಿ ವಾಟ್ಸ್ಆ್ಯಪ್ ಮೂಲಕ ನೀವು ಸುಲಭವಾಗಿ ನಿಮ್ಮ ಟಾಟಾ ಪ್ಲೇ ಸಬ್ಸ್ಕ್ರಿಪ್ಷನ್ ಅನ್ನು ನಿರ್ವಹಿಸಬಹುದು ನಮ್ಮ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎಂಟು ಆರು ಆರು ಮೂರು ಮೂರನ್ನು ಸೇವ್ ಮಾಡಿ ಮತ್ತು ತ್ವರಿತ ಸಹಾಯಕ್ಕಾಗಿ ವಾಟ್ಸ್ಆ್ಯಪ್ ತುಂಬಾ ಧನ್ಯವಾದಗಳು ಸರ್ ತಡಾ

ಅದನ್ನ തെഗീരി അതൊന്ന മൂവ് അക്കേജിൻ്റെ ಅವ್ರಿಗೆ ನಿಮ್ಗೆ ತೊಂದ್ರೆ ಅನ್ನೋದು ನನಗೆ ಅರ್ಥ ಆಗ್ತಿದೆ ಸರ್ ಖಂಡಿತ ನಾನ್ ನಿಮ್ಗೆ ಹೆಲ್ಪ್ ಮಾಡ್ತೀನಿ ಸರ್ ಪ್ರೆಸೆಂಟ್ ಆಗಿ ಇಲ್ಲಿ ನಾನ್ ಚೆಕ್ ಮಾಡಿರೋ ಪ್ರಕಾರ ಆದ್ರೆ ಅದು ಪ್ಯಾಕ್ ಅಲ್ಲಿ ಇದೆ ಸರ್ ಪ್ಯಾಕ್ ಅಲ್ಲಿ ಇದ್ರೆ ಡ್ರಾಪ್ ಮಾಡಕ್ ಬರಲ್ಲ ಸರ್ ಸಪ್ರೇಟ್ ಆಗಿ ಚಾನಲ್ ಆಡ್ ಆಗಿದ್ರೆ ನಾನ್ ಡ್ರಾಪ್ ಮಾಡಿ ಕೊಡ್ತಾ ಸರ್ ಇಲ್ಲ ಅದನ್ನ ಇವಾಗ ಓಕೆ ಪ್ಯಾಕೇಜ್ ಅಲ್ಲಿ ಇದ್ರೆ ನನಗ್ ಬೇಡ ಅಂದ್ರೆ ಪ್ಯಾಕ್ ನೀವು ಸಿಲೆಕ್ಟೆಡ್ ಮಾಡಿ ನಿಮ್ಗೆ ಆಪ್ಷನ್ ಬೇಕಿದ್ದಂಗೆ ಸೆಲೆಕ್ಟ್ ನಾನ್ ಪ್ಯಾಕೇಜ್ ಅಲ್ಲಿ ಇದ್ದಿದ್ದು ಡಿಲೀಟ್ ಮಾಡ್ಬೋದು ಬೇಕಿದ್ರೆ ನನ್ಗೆ ಇಂಟ್ರೆಸ್ಟ್ ಇಲ್ಲ ಅಂದ್ರೆ ನಂದು ಮಕ್ಳಿಗೆ ಇದು ಇಷ್ಟ ಇಲ್ಲ ಅಂತಂದ್ರೆ ಇವಾಗ ಅಡಲ್ಟ್ ಕಂಟೆಂಟ್ಸ್ ಇದ್ರೆ ಅದನ್ನ ಯಾವಾಗ ಡ್ರಾಪ್ ಮಾಡಕ್ ಆಗಲ್ಲ ನೀವು ಕೊಟ್ಟಿದ್ದ ಪ್ಯಾಕೇಜ್ ಅಲ್ಲಿ ಎಲ್ಲ ನಾವು ನೋಡ್ಬೇಕಾ ನಿಮ್ಮ ಇವಾಗ ಅಡಲ್ಟ್ ಕಂಟೆಂಟ್ ಸಮಥಿಂಗ್ ಇರುತ್ತೆ ನಿಮ್ಮ ಪ್ಯಾಕೇಜ್ ಅಲ್ಲಿ ಇದ್ರೆ ಮಕ್ಕಳು ನೋಡ್ಬೇಕಾ ತೊಂದರೆ ನಾನು ತೊಂದರೆ ನಾನು ಕಾಲ್ ಮಾಡಿದ್ದು ಒಂದು ಟ್ರಾಯ್ ಅವ್ರಿಗೆ ಕಂಪ್ಲೇಂಟ್ ಮಾಡಿ ಇದು ಚಾನೆಲ್ ಮೇಲೆ ಕಂಪ್ಲೇಂಟ್ ಮಾಡ್ತಿದ್ದಾರೆ ಪ್ಯಾಕೇಜಿನ ತೆಗೀರಿ ಅಂತ ఓకే సార్ లైన్ ఇది సార్ నాలుగు చెక్త సార్ ఓకే సార్ లైన్ ఇస్తారా

ಪ್ಯಾಕೇಜ್ ಅಲ್ಲಿ ನನಗೆ ಅದರ ರೀಜನ್ ಅಲ್ಲಿ ಪ್ಯಾಕೇಜ್ ಒಂದೇ ಇರೋದು ಬೇರೆ ಬೇರೆ ನನಗೆ ಆಪ್ಷನ್ ಮಾಡಿ ಕೊಡೋಂಗೆ ಪ್ಯಾಕೇಜ್ ಕೊಡ್ತೀರಾ ನೀವು ನಾನೇ ಕ್ರಿಯೇಟ್ ಮಾಡ್ತೀನಿ ನಾನು ನನಗೆ ಬೇಕಿದ್ರೆ ಪ್ಯಾಕೇಜ್ ಕ್ರಿಯೇಟ್ ಮಾಡ್ಕೊಳ್ತೀನಿ ಅಂತ ಚಾನೆಲ್ ನಲ್ಲಿ ಯಾಕೆ ಹಾಕ್ತೀರಾ ನಿಮ್ಮ ಇದರಲ್ಲಿ ಅದರಲ್ಲಿ ಏನೋ ಅವರು ಮಾತಾಡೋದಿಲ್ಲ ಅರ್ಥ ಆಯ್ತಾ ಏನೇನು ಮಾತಾಡ್ತಿದೀನಿ ನೀವು ನೋಡಿರ್ಬಹುದು ಆ ಪವರ್ ಟಿವಿ ಲಲ್ಲ ಅದು ಮೀಡಿಯಾನಾ ನ್ಯೂಸ್ ಚಾನೆಲ್ ಅಲ್ಲಿ ಎಂಡಿ ಮಾತಾಡೋದಾ ಏನು ಮಾತಾ ಅಂತದನ್ನ ಯಾಕೆ ಯಾಕ ಹಾಕ್ತೀರಾ ನಮಗೆ

ವಾಟ್ಸ್ಆಪ್ ಮೂಲಕ ನೀವು ಸುಲಭವಾಗಿ ನಿಮ್ಮ ಟಾಟಾ ಪ್ಲೇ ಸಬ್ಸ್ಕ್ರಿಪ್ಷನ್ ಅನ್ನು ನಿರ್ವಹಿಸಬಹುದು ನಮ್ಮ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎಂಟು ಆರು ಆರು ಮೂರು ಮೂರನ್ನು ಸೇವ್ ಮಾಡಿ ಮತ್ತು ತ್ವರಿತ ಸಹಾಯಕ್ಕಾಗಿ ವಾಟ್ಸ್ಆ್ಯಪ್ನಲ್ಲಿ ಹಾಯ್ ಕಳುಹಿಸಿ ವಾಟ್ಸ್ಆ್ಯಪ್ ಮೂಲಕ ನೀವು ಸುಲಭವಾಗಿ ನಿಮ್ಮ ಟಾಟಾ ಪ್ಲೇ ಸಬ್ಸ್ಕ್ರಿಪ್ಷನ್ ಅನ್ನು ನಿರ್ವಹಿಸಬಹುದು ನಮ್ಮ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎಂಟು ಆರು ಆರು ಮೂರು ಮೂರನ್ನು ಸೇವ್ ಮಾಡಿ ಮತ್ತು ತ್ವರಿತ ಸಹಾಯಕ್ಕಾಗಿ ವಾಟ್ಸ್ಆ್ಯಪ್ನಲ್ಲಿ ಹಾಯ್ ಕಳುಹಿಸಿ ವಾಟ್ಸ್ಆ್ಯಪ್ ಮೂಲಕ ನೀವು ಸುಲಭವಾಗಿ ನಿಮ್ಮ ಟಾಟಾ ಪ್ಲೇ ಸಬ್ಸ್ಕ್ರಿಪ್ಷನ್ ಅನ್ನು ನಿರ್ವಹಿಸಬಹುದು ನಮ್ಮ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎಂಟು ಆರು ಆರು ಮೂರು ಮೂರನ್ನು ಸೇವ್ ಮಾಡಿ ಮತ್ತು ತ್ವರಿತ ಸಹಾಯಕ್ಕಾಗಿ ವಾಟ್ಸ್ಆ್ಯಪ್ನಲ್ಲಿ ಹಾಯ್ ಕಳುಹಿಸಿ ವಾಟ್ಸ್ಆ್ಯಪ್ ಮೂಲಕ ನೀವು ಸುಲಭವಾಗಿ ನಿಮ್ಮ ಟಾಟಾ ಪ್ಲೇ ಸಬ್ಸ್ಕ್ರಿಪ್ಷನ್ ಅನ್ನು ನಿರ್ವಹಿಸಬಹುದು ನಮ್ಮ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎಂಟು ಆರು ಆರು ಮೂರು ಮೂರನ್ನು ಸೇವ್ ಮಾಡಿ ಮತ್ತು ಮರಿತ ಸಹಾಯಕ್ಕಾಗಿ ವಾಟ್ಸ್ಆ್ಯಪ್ನಲ್ಲಿ ಹಾಯ್ ಕಳುಹಿಸಿ ವಾಟ್ಸ್ಆ್ಯಪ್ ಮೂಲಕ ನೀವು ಸುಲಭವಾಗಿ ನಿಮ್ಮ ಟಾಪಾಪ್ಲೇ ಸಬ್ಸ್ಕ್ರಿಪ್ಷನ್ ಅನ್ನು ನಿರ್ವಹಿಸಬಹುದು ನಮ್ಮ ಸಂಖ್ಯೆ ಒಂದು ಎಂಟು ಸೊನ್ನೆ ಸೊನ್ನೆ ಎರಡು ಸೊನ್ನೆ ಎಂಟು